Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಯಾವ ವಸ್ತುವನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು? ಆಪ್ಷನ್ ಎ ಬಟ್ಟಲು, option B gas stove, option C ಲೋಟ, ಆಪ್ಷನ್ ಡಿ ಅಕ್ಕಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾಸ್ ಸ್ಟವ್ ಅನ್ನು ತವರು ಮನೆಯಿಂದ ಗಂಡನ ಮನೆಗೆ ತರಬಾರದು. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಪ್ರಾಣಿಗೆ ಮನುಷ್ಯರಿಗೆ ಬರುವ ಕಾಯಿಲೆಗಳೆಲ್ಲ ಬರುತ್ತದೆ? ಆಪ್ಷನ್ ಎ ದನಕ್ಕೆ, ಆಪ್ಷನ್ ಬಿ ಗೋರಿಲ್ಲಕ್ಕೆ, ಆಪ್ಷನ್ ಸಿ ಹುಲಿಗೆ, ಆಪ್ಷನ್ ಡಿ ಮೇಕೆಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗೋರಿಲ್ಲಕ್ಕೆ ಮನುಷ್ಯರಿಗೆ ಬರುವ ಕಾಯಿಲೆಗಳೆಲ್ಲ ಬರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಜಗತ್ತಿನಾದ್ಯಂತ ಹೆಚ್ಚಾಗಿರುವ ಜೀವಿ ಯಾವುದು? ಆಪ್ಷನ್ ಎ ಸೊಳ್ಳೆ, ಆಪ್ಷನ್ ಬಿ ಮೀನು, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಆಮೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೀನು ಜಗತ್ತಿನಾದ್ಯಂತ ಹೆಚ್ಚಾಗಿರುವ ಜೀವಿಯಾಗಿದೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಉಪ್ಪಿಟ್ಟು ತಿನ್ನುವುದರಿಂದ ಯಾವುದು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಮಲಬದ್ಧತೆ ಸಮಸ್ಯೆ, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಬೆನ್ನು ನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ ಸಮಸ್ಯೆ ಉಪ್ಪಿಟ್ಟು ತಿನ್ನುವುದರಿಂದ ಕಡಿಮೆ ಆಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಕ್ಯಾನ್ಸರ್ ಅನ್ನು ಗುರುತಿಸುವ ಪ್ರಾಣಿ ಯಾವುದು? ಆಪ್ಷನ್ ಎ ದನ, ಆಪ್ಷನ್ ಬಿ ಬೆಕ್ಕು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸಿಂಹ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ನಾಯಿಯು ಕ್ಯಾನ್ಸರ್ ಅನ್ನು ಗುರುತಿಸುವ ಪ್ರಾಣಿಯಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ? ಆಪ್ಷನ್ ಎ ದಕ್ಷಿಣ ಆಫ್ರಿಕಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಅಮೆರಿಕದಲ್ಲಿ, ಆಪ್ಷನ್ ಡಿ ಜಪಾನ್ನಲ್ಲಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಆಫ್ರಿಕಾದಲ್ಲಿ ಬಿಳಿ ಬಣ್ಣದ ಸಿಂಹಗಳಿವೆ. ನಿಮ್ಮ ಏಳನೆಯ ಪ್ರಶ್ನೆ, ಪುರಾಣಗಳ ಪ್ರಕಾರ ಸೀತಾದೇವಿಯು ಲಂಕೆಯಲ್ಲಿ ಎಷ್ಟು ದಿನ ಇದ್ದರು?
ಪುರಾಣಗಳ ಪ್ರಕಾರ ಸೀತಾದೇವಿ ಲಂಕೆಯಲ್ಲಿ ಎಷ್ಟು ದಿನ ಇದ್ದರು?
ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ.
ಆಪ್ಷನ್ ಎ ನೂರ ಮೂವತ್ತೈದು ದಿನ, ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ, ಆಪ್ಷನ್ ಸಿ ಐನೂರ ಹದಿಮೂರು ದಿನ, ಆಪ್ಷನ್ ಡಿ ಆರುನೂರ ಹನ್ನೆರಡು ದಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರ ಮೂವತ್ತೈದು ದಿನ ಸೀತಾದೇವಿ ಲಂಕೆಯಲ್ಲಿದ್ದರು. ನಿಮ್ಮ ಎಂಟನೆಯ ಪ್ರಶ್ನೆ, ಎರಡು ಹಲ್ಲಿನ ಮಧ್ಯೆ ಅಂತರವಿದ್ದರೆ ಏನರ್ಥ? ಆಪ್ಷನ್ ಎ ಮೂರ್ಖರು, ಆಪ್ಷನ್ ಬಿ ಆಲಸಿಗಳು, ಆಪ್ಷನ್ ಸಿ ಅದೃಷ್ಟವಂತರು, ಆಪ್ಷನ್ ಡಿ ಕೋಪಿಷ್ಟರು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅದೃಷ್ಟವಂತರು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಆಹಾರವನ್ನು ಒಟ್ಟು ಎಷ್ಟು ಬಾರಿ ಜಗಿಯಬೇಕು? ಆಪ್ಷನ್ ಎ ಹದಿನೈದು ಬಾರಿ, ಆಪ್ಷನ್ ಬಿ ಹತ್ತು ಬಾರಿ, ಆಪ್ಷನ್ ಸಿ ಎರಡು ಬಾರಿ, ಆಪ್ಷನ್ ಡಿ ಇಪ್ಪತ್ತ ನಾಲ್ಕು ಬಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ನಾಲ್ಕು ಬಾರಿ ಆಹಾರವನ್ನು ಜಗಿಯಬೇಕು. ನಿಮ್ಮ ಹತ್ತನೆಯ ಪ್ರಶ್ನೆ, ಮೈಸೂರು ಪಾಕನ್ನು ಕಂಡುಹಿಡಿದವರು ಯಾರು? Option A Madappa, option B Veeraswamy, option C Shantaraju, option D Krishnaiah. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮಾದಪ್ಪ ಎನ್ನುವವರು ಮೈಸೂರು ಪಾಕನ್ನು ಕಂಡುಹಿಡಿದರು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಪ್ರತಿದಿನ ಮೂವತ್ತು ನಿಮಿಷಗಳ ಕಾಲ ನಡೆದರೆ ಏನಾಗುತ್ತದೆ? ಆಪ್ಷನ್ ಎ ಕಾಲು ನೋವು ಕಡಿಮೆಯಾಗುತ್ತದೆ, ಆಪ್ಷನ್ ಬಿ ತಲೆನೋವು ಕಡಿಮೆಯಾಗುತ್ತದೆ, ಆಪ್ಷನ್ ಸಿ ಬೊಜ್ಜು ಹೆಚ್ಚಾಗುತ್ತದೆ, ಆಪ್ಷನ್ ಡಿ ಬೊಜ್ಜು ಕಡಿಮೆಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೊಜ್ಜು ಕಡಿಮೆ ಆಗುತ್ತದೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಒಟ್ಟು ಎಷ್ಟು ಲೀಟರ್ ರಕ್ತ ಇರುತ್ತದೆ? ಆಪ್ಷನ್ ಎ ಎಂಟು ಲೀಟರ್, ಆಪ್ಷನ್ ಬಿ ಆರು ಲೀಟರ್, ಆಪ್ಷನ್ ಸಿ ಐದು ಲೀಟರ್, ಆಪ್ಷನ್ ಡಿ ಹತ್ತು ಲೀಟರ್.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಐದು ಲೀಟರ್ ರಕ್ತ ಮನುಷ್ಯನ ದೇಹದಲ್ಲಿರುತ್ತದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಯಾವ ಪ್ರಾಣಿಯ ಕಣ್ಣಲ್ಲಿ ಆಹಾರ ಸೇವಿಸುವಾಗ ನೀರು ಸುರಿಯುತ್ತದೆ? ಆಪ್ಷನ್ ಎ ಬೆಕ್ಕು, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಕೋಳಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮೊಸಳೆಯ ಕಣ್ಣಲ್ಲಿ ಆಹಾರ ಸೇವಿಸುವಾಗ ನೀರು ಸುರಿಯುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಆನೆಯು ಯಾವುದರ ಮೂಲಕ ನೀರನ್ನು ಕುಡಿಯುತ್ತದೆ? ಆಪ್ಷನ್ ಎ ಕಿವಿಯ ಮೂಲಕ, ಆಪ್ಷನ್ ಬಿ ಮೂಗಿನ ಮೂಲಕ, ಆಪ್ಷನ್ ಸಿ ಹೊಟ್ಟೆಯ ಮೂಲಕ, ಆಪ್ಷನ್ ಡಿ ಕೈಯ ಮೂಲಕ. ಸರಿಯಾದ ಉತ್ತರ ಆಪ್ಷನ್ ಬಿ ಮೂಗಿನ ಮೂಲಕ ಆನೆಯು ನೀರನ್ನು ಕುಡಿಯುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಅಮೆರಿಕದಲ್ಲಿ ಒಂದು ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಆಪ್ಷನ್ ಎ ಐವತ್ತು ರೂಪಾಯಿಗಳು, ಆಪ್ಷನ್ ಬಿ ನಾಲ್ಕುನೂರು ರೂಪಾಯಿಗಳು, ಆಪ್ಷನ್ ಸಿ ಏಳ್ನೂರು ರೂಪಾಯಿಗಳು, ಆಪ್ಷನ್ ಡಿ ಮುನ್ನೂರು ರೂಪಾಯಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರು ರೂಪಾಯಿಗಳು.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.